ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಂದ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮದಲ್ಲಿ ಇಂದು ಬೋಡಿನಾರಾಯಣಹಳ್ಳಿ, ಮುದ್ದಲಹಳ್ಳಿ, ದಿನಹಳ್ಳಿ, ಮಾದನಾಯಕನಹಳ್ಳಿ ಗ್ರಾಮಗಳಲ್ಲಿ ಗ್ರಾಮಸ್ಥರೊಂದಿಗೆ ಹಳ್ಳಿಯೆಲ್ಲ ಸುತ್ತಾಡಿ ಜನಸಾಮಾನ್ಯರಂತೆ ನೆಲದ ಮೇಲೆ ಕುಳಿತುಕೊಂಡು ಶಾಸಕ ಪ್ರದೀಪ್ ಈಶ್ವರ್ ಅವರು ಗ್ರಾಮಸ್ಥರ ಕುಂದುಕೊರತೆಗಳನ್ನು ಆಲಿಸಿ ಸ್ಥಳದಲ್ಲಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಪರಿಹಾರ ನೀಡಿದರು. ಹೋದ ಕಡೆ ಎಲ್ಲ ಹಳ್ಳಿಗಳಲ್ಲಿ ರಸ್ತೆ ಬೇಕು, ಚರಂಡಿ ನಿರ್ಮಾಣ ಮತ್ತು ಹಲವಾರು ಸಮಸ್ಯೆ ಬಗ್ಗೆ ಹೇಳಿಕೊಂಡ್ರು.
ಇಲ್ಲ, ಈ ಪರ್ಸನಲ್ ಆಗಿ ಅಟೆಂಡ್ ಮಾಡಿ ಅನ್ಯಾಯ ಆಗ್ಬಾರ್ದು.
కోర్టు కోర్టు అంటాడు పీడిఓ సాహెబ్లో. కోర్టు గ్రా- గ్రామ మీద కోర్టు పేరుకి నాకు హక్కు ఉంటుందా? వాళ్ళది సర్వే నంబర్ మీద కోర్టు పోయింటే అది
ಅದಾದ್ಮೇಲೆ అన్నా, ఇప్పుడు ఏడిఎల్ఆర్ సార్ వాళ్ళే చెప్తున్నారు, మూడో తారీఖు బౌండరీ ఫిక్స్ చేసి.
ನೋಡಿ, ಇವರೇ ಬರೋದು ತಾಲೂಕ್ ಸರ್ವೇಯರು. ಶಾಂತಪ್ಪ.
ಶಾಂತಪ್ಪಣ್ಣ.
ಹೇಳ್ರಿ.
ನೋಡಿ, వీళ్ళు ತಾಲೂಕ್ ಸರ್ವೆ.
ಇವರು ತಾಲೂಕ್ ಸರ್ವೇಯರು, ಪಿ ಡಿ ಒ ಮತ್ತೆ ವಿ ಎ ಎಲ್ಲಾರು ಬರ್ತಾರೆ.
ಮೂರನೇ ತಾರೀಕು ಆಗ್ಬೇಕಣ್ಣ.
సార్, అది పది పన్నెండు సీట్లు కట్టింది. మీ హ్యాండ్ ఓవర్ తీసుకొని ఎవరు లేకుండా వాళ్ళకి ఇవ్వమని ఊరికే.
ಹನ್ನೆರಡು ಸೈಟ್ ತಗೊಳ್ಳಿ ವಾಪಸ್. ಅಣ್ಣ, ಅ- ಅಳತೆ ಆಗ್ಬಿಟ್ಟು ರಿಪೋರ್ಟ್ ಕೊಡಿ, ಅದು ವಾಪಸ್ ತಗೊಳ್ಳಿ ಅಷ್ಟೇ. ಇದು ನಾಲ್ಕನೇ ತಾರೀಕು ಆಗ್ಬೇಕಣ್ಣ. ಹಾ, ಇದೆ ಅಕ್ಕ. అది చూద్దాం చేద్దాం. ఇప్పుడు ఊరు లోపల ఊరు లోపల నేను అనేది చూడే మాట ఇచ్చి నేను నడుచుకోవాలి. వాటర్ ఫిల్టర్ కొన్నాళ్ళే ఊరు లోపల సొంత రోడ్లు ప్రాబ్లం ఉందా?
అదే సైట్లు కొలుస్తాము, సైట్లు ఇస్తామమ్మా అని చెప్పండి.
ಬನ್ನಿ ಸರ್ ಇಲ್ಲಿ.
ಗ್ರಾಮ ಟೌನ್ ಅದಕ್ಕೆ ಸರ್ ಅಳತೆ ಮಾಡಕ್ಕೆ ಕೇಳಿರೋದು ನಾನು. ಸುಮಾರು ಎರಡು ಸಾವಿರ.
ಈಗ ಅವರು ಪಾಪ ಅಷ್ಟು ಜನ ಇದಾರಂತ ಅವ್ರಿಗೆ ಹೆಂಗೆ
ಸರ್ ಇದ್ದಾರೆ, ಇದರಲ್ಲಿ ಇರೋದು ಪಾಪ ಅವರು ಸುಮಾರು ದಿವಸದಿಂದ. ಅದೇ ಗ್ರಾಮ ಟೌನ್ ಅಳತೆ ಮಾಡಿಕೊಟ್ರೆ ಗ್ರಾಮ ಟೌನ್ ಬಂದು ಇದನ್ನ.
ಅಲ್ಲ ಸರ್, ಇದೆಲ್ಲ
ಕಬ್ಜಾ ಮಾಡೋರು
లేదు.
ಇಲ್ಲ, ಯಾರು ಬೇರೆ ಯಾರ್ದನ ದಾಖಲೆ ಇದೆಯಾ ಇದಕ್ಕೆ?
ಸರ್, ಇಲ್ಲ ಸರ್, ಗೊತ್ತಿಲ್ಲ.
ಯಾರ್ದು ದಾಖಲೆ ಇಲ್ಲ ಅಂತಂದ್ರೆ
సార్, అతను ఇంకా అది వాళ్ళకి అయిపోయిందని చెప్తున్నారు కదా సార్ వాళ్ళు.
ಸರ್, ಗುಡ್ಸ್
ಅಮ್ಮ ಅಮ್ಮ, ಇವ್ರು
ಊರಿಗೆ
ಅಳತೆ ಕ್ಷೇತ್ರ
ಏ ನಾವು
ಸರ್, ಗ್ರಾಮ ಠಾಣ ಅಳತೆ ಮಾಡಿದ್ರೆ ಯಾವ್ದು ಎಲ್ಲಿಗೆ ಇದೆ ಅಂತ ಗೊತ್ತಾಗುತ್ತೆ.
ಒಂದ್ ಕೆಲಸ ಮಾಡಿ, ಗ್ರಾಮ ಠಾಣದ ಆಯ್ತು ಅಂತಂದ್ರೆ ಇದನ್ನ ಇವರು ಸ್ವಾಧೀನದಲ್ಲಿ ಇದಾರೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಪಿ ಎಂ ಎಲ್ ಹೌಸ್ ಇದಾಗ್ತಿದಾವಲ್ಲ ಸರ್ವೆ, ಇಮಿಡಿಯೇಟ್ ಒಂದ್ ಮನೆ ಇದ್ ಮಾಡ್ಕೊಂಡು ಇವ್ರದ್ದು ಮನೆ ಬರುತ್ತೆ.
ಹಾಕಿ ಅವ್ರಿಗೆ ತೊಂದರೆ ಕೊಡ್ಬೇಡಿ.
ಇ- ಇಲ್ಲ ಅಣ್ಣ, ನಾನು
ನನಗೆ ಅಪ್ಡೇಟ್ ಮಾಡಿ. ಬಿ- ಅವ್ರಿಗೆ ತೊಂದರೆ ಏನಾದ್ರು ಇದಾಗುತ್ತೆ ನಮ್ ಗಮನಕ್ಕೆ ತಂದೆ ತೀರ್ಮಾನ
ಇದು ಗ್ರಾಮ ಠಾಣ ಅಂತ ಬಂತಂದ್ರೆ ನಿಮ್ದೇ ಇರ್ತದೆ. ಅಳತೆ ಮಾ- ನಾಲ್ಕನೇ ತಾರೀಕು ಅಳತೆ ಮಾಡ್ತಾರೆ ಗ್ರಾಮ ಠಾಣ.
ఇది గ్రామ
ಗ್ರಾಮ ಠಾಣೆ.
ಸರ್ ಸ್ವಲ್ಪ ಇದೆ ಬನ್ನಿ ಪಂಚಾಯತ್ಲ ಅವ್ರ ಅವ್ರ
ಬಟ್ ಏನ್ ಗೊತ್ತಾ, ಒಂದ್
ಮೋದಿ ಬಗ್ಗೆ ತೋರಿಸಿದ್ರೆ ಚೆನ್ನಾಗಿ ಬರುತ್ತೆ.
ಇಲ್ಲ, ಈಗ ಒಂದು ಕೆಲಸ ಮಾಡ್ತೀನಿ, ನಿಮ್ ಡಿಪಾರ್ಟ್ಮೆಂಟ್ಗೆ ಹಾಕ್ತೀನಿ. ನೀವು ಏನು ಅಂದ್ರೆ ಮತ್ತೆ ಸಮಸ್ಯೆ ಬರಬಾರ್ದು.
ಇಲ್ಲ ಸರ್, ನಾವು ಪೂರ್ತಿ ಫಸ್ಟ್ ಊರಲ್ಲಿ ಎಷ್ಟು ರೋಡ್ಗಳು ಬರ್ತವೆ ಎಲ್ಲ ಒಂದು ಸಿ ಪ್ಲಾನ್ ಥರ ಮಾಡಿಬಿಟ್ಟು ಚರಂಡಿಗಳು, ರಸ್ತೆಗಳು, ಈ ಊರ್ದು ಏನು ಪ್ಲಾನ್ ಇದೆ ಮಾಡಿಕೊಂಡು ರೆಡಿ ಮಾಡಿಸ್ತೀನಿ ಸರ್.
ಹಾ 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 ಈಗ ಇವರು ಊರು ಹಿರಿಯರ್ನ ನಮ್ಮ ಮುಖಂಡರ ವಿಶ್ವಾಸ ತಗೊಂಡು ಅವ್ರು ಏನೇನು ಹೇಳ್ತಾರೋ ಒಂದು ಲಿಸ್ಟ್ ಮಾಡಿ ನನಗೆ ಎಸ್ಟಿಮೇಟೆಡ್ ಒಂದು ಎರಡು ದಿನದಲ್ಲಿ ಕೊಡಿ.
ಸರಿ ಸರ್, ರೆಡಿ ಮಾಡ್ತೀನಿ.
అన్నా నేను ఇప్పుడు వీళ్ళు రేపు మన్నాడు ఎస్టిమేట్ ఇస్తే నాలుగు నెలల లోపల నేను ఇమీడియట్ గవర్నమెంట్లో పారాడి అన్ని నీట్గా వేపించి తిరిగి ఏమి సమస్య కాకుండా రెడీ చేపించుకోండి కన్నా.
ಅಲ್ಲೇ ಈಗ ಇವತ್ತು
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ವಿನಂತಿಸ್ತೇನೆ. ಮತ್ತು ಎಲ್ಲ ಯಂಗ್ಸ್ಟರ್ಸು ಧೈರ್ಯವಾಗಿರಿ, ಒಳ್ಳೇದಾಗಬೇಕು ಅಂತ ಬಯಸ್ತೇನೆ.
ಸರ್, ಈಗ ಎಲ್ಲೆಲ್ಲಿ ಬಂದ್ರಿ ಇವತ್ತು, ಏನೇನು ಕಾರ್ಯಕ್ರಮ?
ಇವತ್ತು ಮೂರು ಹಳ್ಳಿ ಆಯಿತು, ದಿನ್ನಹಳ್ಳಿ ಆಯಿತು, ಮತ್ತು ಮುದ್ದಾಳಿ ಆಯಿತು, ಬೋರ್ಡ್ನಾಗೇನಹಳ್ಳಿ ಆಯಿತು.
ಹಾಂ ಸರ್.
ಅಲ್ಲಿ ಕೇಳಿರೋ ಎಲ್ಲ ಸಮಸ್ಯೆಗಳಿಗೂ ನಾನು ಸ್ಪಂದಿಸ್ತೀನಿ.
ಎಸ್ ಸರ್, ಈಗ ರಾಜ್ಯದಲ್ಲಿ ಆ, ಏನು ಹನಿ ಟ್ರಾಪು ಬೇರೆ ಬೇರೆ ವಿಷಯಗಳನ್ನ ರೈಸ್ ಮಾಡಿ ಕಾಂಗ್ರೆಸ್ ಸರ್ಕಾರನ ಹೋಲಿಸಿ ಏನೇನು ನಡೀತಾ ಇದೆ?
ಅವ್ರು ಬಿ ಜೆ ಪಿ ಅವ್ರು ಏನೋ ಮಾಡ್ತಾರೆ ನೋಡಿ, ವೆರಿ ಸಿಂಪಲ್.
ಹಾಂ ಸರ್.
ಅವ್ರಿಗೆ ಐಡಿಯಾಲಜಿಕಲಿ ಫೈಟ್ ಮಾಡೋ ಯೋಗ್ಯತೆ ಇಲ್ಲ.
ಹಾಂ
ಇದು ವಿಚಾರ ತಂದಿದ್ದಾರೆ ಸಮಗ್ರವಾಗಿ. ಈಗ ನಮ್ಮ ರಾಜಣ್ಣ ಸಾಹೇಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಚೆ ಬರುತ್ತೆ ಸತ್ಯ ಏನಿದ್ರು, ಸತ್ಯ ಏನಿದ್ರು ಆಚೆ ಬರುತ್ತೆ.
ಹಾಂ ಸರ್. ಹೌದು. ಈಗ ಸರ್ಕಾರ ಮುಜುಗರ ಕೀಡಕ್ಕೆ ಏನು ಇವರೆಲ್ಲ?
ಮುಜುಗರ ಏನೂ ಇಲ್ಲ.
ಎಸ್ ಸರ್.
ಜನ ನಿಮ್ಮ ಪಾಡಿಗೆ ನೀವಿದ್ದೀರಾ, ಅವ್ರ ಪಾಡಿಗೆ ಅವ್ರಿದ್ದಾರೆ. ಕೂಲಿ ಮಾಡೋರು ಕೂಲಿ ಮಾಡ್ಕೊಂಡು ತಿಂತಾ ಇದ್ದಾರೆ. ಸುಮ್ಮನೆ ಟಿವಿಗಳಲ್ಲಿ ಯಾರೋ ಈ ಕೆಲಸ ಇಲ್ದಿರೋ ಟೀ ಅಂಗಡಿಗಳ ಹತ್ರ ಪಾಪ ಸುಮ್ಮನೆ ಸರ್ಕಾರ ಯಾತ್ರದ್ದು ಇರಲ್ಲ ಮುಜುಗರ.
ಹೌದು
ఏమన్నా మీ బాధ మీది, మీ పాడకు మీరు కష్టపడుకొని తింటా అంటారు. ಏನಂದ್ರೆ ಮಾಧ್ಯಮದವ್ರಿಗೆ ಈ ಟೀ ಅಂಗಡಿಯವ್ರ ಹತ್ರ, ಜನರಲ್ ಇವ್ರ ಹೋಟ್ಲ್ಗಳ ಹತ್ರ, ಜನರಲ್ ಇವ್ರಿಗೆ ಅವ್ರಿಗಷ್ಟೇ ಅದು. ಸರ್ಕಾರಕ್ಕೂ ಮುಜುಗರ ಅಲ್ಲ, ಜನಸಾಮಾನ್ಯರಿಗೂ ಮುಜುಗರ ಅಲ್ಲ.
ಸರ್, ಈಗ ಯತ್ನಾಳ್ ಅವರು ಉಚ್ಚಾಟನೆ ಮಾಡಿದ್ದಾರೆ, ಈ ಕಾಂಗ್ರೆಸ್ ಬರೋ ಸಾಧ್ಯತೆ ಅನ್ನೋದ್ರ ಬಗ್ಗೆ ಏನೋ ಚರ್ಚೆ ಆಗ್ತಿದೆ, ಎಲ್ಲಿ ಜನ?
ಹ್ಮ್ ಇದು ಯತ್ನಾಳ್ ಅವ್ರದ್ದು ಅವ್ರದ್ದು ಆಂತರಿಕ ವಿಚಾರ,
ಹಾಂ ಸರ್.
ನಾನ್ಯಾಕೆ ಮಾತಾಡಲಿ.
ಹಾಂ ಸರ್.
ಬಟ್ ವಿಜೇಂದ್ರ ಅವ್ರು ನನ್ನ ಸೀರಿಯಸ್ ಆಗಿ ತಗೊಂಡಂಗಿದ್ದಾರೆ.
ಹಾಂ,
ನಾನೇ ನಿಮ್ಮ ಪ್ಲೇಸಲ್ಲಿ ಇದ್ದೀರಿ ಹತ್ತು ನಿಮಿಷ ಕಿತ್ತಾಕ್ತಿದ್ದೆ ಅಂತ ಅವ್ರು ಹತ್ತು ದಿನದಲ್ಲಿ ಕಿತ್ತಾಕಿದ್ದಾರೆ.
ಎಲ್ಲ ಅವ್ರ ಸಪೋರ್ಟಿವ್.
ಎಲ್ಲೋ ವಿಜೇಂದ್ರ ಅವ್ರು ನನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಂಗಿದ್ದಾರೆ. ಒಳ್ಳೇದಾಗ್ಲಿ ವಿಜೇಂದ್ರಣ್ಣ. ವಿಜೇಂದ್ರಣ್ಣ ಒಳ್ಳೆ ಫ್ರೆಂಡ್ ನನಗೆ, ಅವ್ರು ನನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ.
ಎಸ್ ಸರ್. ಸರ್, ಈಗ ಎಸ್ ಸರ್. ಸರ್, ಈಗ ಏನು ರಾಜ್ಯದಲ್ಲಿ ಆ, ವಿದ್ಯುತ್ ದರ ಮತ್ತು ಜ- ಹಾಲಿನ ದರ ರೈಸ್ ರೈಸ್ ಆಗಿದೆ. ಬೇರೆ ಬೇರೆ ರಾಜ್ಯಕ್ಕೆ ಕಂಪೇರ್ ತಮ್ಮ ಕಡಿಮೆ ಇತ್ತು ಅಂತ ವಿಚಾರ ಇದೆ.
ಬಿ ಜೆ ಪಿಯವ್ರನ್ನ ಕೇಳಕ್ಕೆ ಹೇಳಿ, ಗುಜರಾತಲ್ಲಿ ಒಂದು ಲೀಟ್ರ್ ಹಾಲು ಎಷ್ಟಿದೆ ಅಂತ.
ಹಾಂ
ಗುಜರಾತಲ್ಲಿ ಏನು ಒಂದು ಲೀಟ್ರ್ ಇದೆಯೋ ಅಷ್ಟೇ ನಾವು ಇಡ್ತೀವಿ.
ಹಾಂ
ಅವ್ರು ಗುಜರಾತಲ್ಲಿ ಕಡಿಮೆ ಮಾಡೋಕ್ಕೆ ಹೇಳಿ, ನಾವು ಕಡಿಮೆ ಮಾಡ್ತೀವಿ ಅಲ್ವಾ? ಆಂಧ್ರ, ತಮಿಳ್ನಾಡು ಎಲ್ಲ ಬಿ ಜೆ ಪಿ ಅಧಿಕಾರ ಸ್ಟೇಟಲ್ಲಿ ಎಲ್ಲಿ ಹಾಲಿನ ದರ ಇದೆಯೋ ಕೇಳಕ್ಕೆ ಹೇಳಿ, ಅಷ್ಟೇ ನಾವು ಇಡ್ತೀವಿ. ರೈತರಿಗೊಂದು ಕಡೆ ಪಾಪ ಕೊಡಿ ಅಂತೀರಾ, ಇಲ್ಲಿ ರೈಸ್ ಮಾಡಬೇಡಿ ಅಂತೀರಾ, ಹೆಂಗೆ ಮಾಡೋದು? ఎట్లుంది అంటే భీమికుండా అన్నం పెట్టనా అన్నట్లుంది.
ಹೌದು.
భీమ్ ఇస్తే భీమ్ పొండేకి మన్ను వేస్ట్ అయ్యదా అంటే అట్లా అనుకునే కేయాలి. ಇದು ಹಿಂಗೆ ಅಲ್ಲ, ಆ ದುಡ್ಡು ಯಾರಿಗೋಗುತ್ತೆ? ನಮ್ಗೆ ಹೋಗಲ್ಲ ತಾನೆ, ರೈತರಿಗೆ ಹೋಗೋದು. ಆ ಥರ ಸರ್.
ಈಗ ರಾಜ್ಯ ಜಿಲ್ಲೆಯಲ್ಲಿ ಈಗ ಏನಂತಾರೆ, ಕೆ ಎಮ್ ಎಫ್ ಇಂದ ಒಂದು ಚಿಮೂಲಿಂದ ಆ, ರೈತರಿಗೆ ಒಂದು ಬೆಂಬಲ ಬೆಲೆ ಒಂದು ರೂಪಾಯಿ ಹೆಚ್ಚು ಮಾಡಿದ್ದಾರೆ.
ಹ್ಞೂ ಮಾಡಿದ್ದಾರೆ.
ಹಾಂ ಹಾಂ ಮಿನಿಸ್ಟರ್ ಹೇಳಿದ್ದಾರೆ, ಅದು ಹೇಳಿದ್ದಾರೆ.
ಅದು ನಮ್ಮ ಸಾಹೇಬ್ರಿಗೆ, ಮಿನಿಸ್ಟರ್ ಸಾಹೇಬ್ರಿಗೂ ಧನ್ಯವಾದ ಹೇಳ್ತೀವಿ. ಮತ್ತು ಅದರಲ್ಲಿ ನಮ್ಮ ಮುಖಂಡರು, ಹಿರಿಯ ಮುಖಂಡರು ನಮ್ಮ ಭರಣಿ ವೆಂಕಟೇಶಣ್ಣ ಆಗ್ಬೋದು, ಮೋಹನ್ ರೆಡ್ಡಿ ಅಣ್ಣ ಆಗ್ಬೋದು, ನಮ್ಮ ಪ್ರಕಾಶ್ ಅಣ್ಣ ಆಗ್ಬೋದು, ಮತ್ತು ನಮ್ಮ ಅಡಗಲ್ ಶ್ರೀಧರ್ ಆಗ್ಬೋದು, ಮತ್ತು ನಮ್ಮೀಗ ಕೆ ಎಮ್ ಎಫ್ ಚುನಾವಣೆಯಲ್ಲಿ ನಮ್ಮ ಸ್ಪರ್ಧಿಗಳೇನಿದ್ದಾರೆ ಭರಣಿ ವೆಂಕಟೇಶಣ್ಣ, ಶ್ರೀಧರ್, ಇವರು ಎಲ್ಲ ಪಾಪ ಅವರು ಡಿಮ್ಯಾಂಡ್ ಮಾಡಿ ಮಾಡಿಸಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಈ ಬೇಸಿಗೆಯಲ್ಲಿ ಬೆ- ಈ- ತುಂಬ ಹೆಲ್ಪ್ ಆಗುತ್ತೆ ಅಂತ ರೈತರಿಗೆಲ್ಲ ತುಂಬ.
ಆಗುತ್ತೆ ಸರ್, ಖಂಡಿತ. Yes sir, thank you sir.
Okay sir.